ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ವರುಣಾ ಕ್ಷೇತ್ರದ ಕೆಂಪಿಸಿದ್ದನಹುಂಡಿ ಗ್ರಾಮದ ರೈತರ ಭೂಮಿಯನ್ನು ಕೈಗಾರಿಕಾ ಪ್ರದೇಶದ ಅಭಿವೃದ್ಧಿಗೆಂದು ಹದಿನೈದು ವರ್ಷಗಳ ಹಿಂದೆಯೇ ಭೂಸ್ವಾಧೀನವನ್ನು ಮಾಡಲಾಗಿದೆ. ಭೂಮಿಯನ್ನು ಕಳೆದುಕೊಂಡ ರೈತರಿಗೆ ಉದ್ಯೋಗ ಕೊಡಿಸಲು ವಿಫಲವಾದ ಹಿನ್ನೆಲೆ ಮುಂದುವರೆದ ಪ್ರತಿಭಟನೆ ಮೂರನೆಯ ದಿನಕ್ಕೆ ಕಾಲಿಟ್ಟ ಅಹೋರಾತ್ರಿ ಪ್ರತಿಭಟನೆ. ಇನ್ನು ಇದೇ ಸಂದರ್ಭದಲ್ಲಿ ಅಖಿಲ ಭಾರತ ರೈತ ಕೃಷಿ ಕಾರ್ಮಿಕ ಸಂಘಟನೆ ವಹಿಸಿದೆ. ರೈತ ನಾಯಕರಾದ ಬೊಕ್ಕಹಳ್ಳಿ ನಂಜುಂಡಸ್ವಾಮಿ, ಜನಾಂದೋಲನಗಳ ಮಹಾಮೈತ್ರಿಯ ರಾಜ್ಯ ನಾಯಕರಾದ ಉಗ್ರ ನರಸಿಂಹೇಗೌಡರು, ಬಸವರಾಜು, ಕೆಂಪಿಸಿದ್ದನಹುಂಡಿಯ ರೈತರಾದ ಉಮೇಶ್, ಮಂಜು, ರವಿಕುಮಾರ್, ನಾಗರಾಜು, ಚಂದ್ರು, ಹೂವಮ್ಮ, ಜಯಲಕ್ಷ್ಮಮ್ಮ, ಮಲ್ಲಿಗಮ್ಮ, ನಾಗರತ್ನಮ್ಮ, ನಾಗಮ್ಮ ಸೇರಿದಂತೆ ಹಲವಾರು ರೈತರು ಪತ್ರಿಕಾಗೋಷ್ಠಿಯಲ್ಲಿ ಭಾಗವಹಿಸಿದ್ದರು.
ಸಾರ್ವಜನಿಕರೇ, ಇವತ್ತು ಅಡಕನಹಳ್ಳಿ ಮತ್ತೆ ಹಿಮ್ಮಾವು ಕೈಗಾರಿಕಾ ಪ್ರದೇಶಕ್ಕೆ ಭೂಮಿ ಕಳ್ಕೊಂಡಂತ ವರುಣಾ ಕ್ಷೇತ್ರದ ಕೆಂಪಿಸಿದ್ದುಂಡಿ ಗ್ರಾಮದ ರೈತರು ಜೆಡಿ ಕಚೇರಿ ಮುಂದೆ ನಿರಂತರವಾಗಿ ಹಗಲು ಅಹೋರಾತ್ರಿ ಹೋರಾಟ ಇವತ್ತು ಮೂರನೇ ದಿನಕ್ಕೆ ಕಾಲಿಟ್ಟಿದೆ. ಇವತ್ತು ಈ ಹೋರಾಟ ಏನು ನಡೀತಾ ಇದೆ, ಇದಕ್ಕೆ ನಿನ್ನೆ ಜಿಲ್ಲಾಧಿಕಾರಿಗಳು ಕೂಡ ಬಂದು ಪುನಃ ಮತ್ತೆ ಸಭೆ ಮಾಡುವಂತ ಆಶ್ವಾಸನೆಯನ್ನ ಕೊಟ್ಟು ಹೋಗಿದ್ದಾರೆ ಜಿಲ್ಲಾ ಉಸ್ತುವಾರಿ ಸಚಿವರ ನೇತೃತ್ವದಲ್ಲಿ. ಹಾಗಾಗಿ ಇವತ್ತು ರೈತರು ಕೂಡ ನಮ್ಮ ಹೋರಾಟನ ಮುಂದುವರಿಸಬೇಕು ಅಂತ ಹೇಳ್ಬಿಟ್ಟು ನಾವು ತೀರ್ಮಾನ ಮಾಡಿದ್ರೆ, ಇವತ್ತು ಜಿಲ್ಲಾಧಿಕಾರಿಗಳಿಗೆ ಕೊಡ್ತಕ್ಕಂಥ ತಪ್ಪು ಮಾಹಿತಿ ಏನು ಕೆ ಡಿ ಬಿ ಅವರು ಕೊಡ್ತಾ ಇದ್ದಾರೆ ಅದ್ರ ಬಗ್ಗೆ, ಹಾಗೆ ಇವತ್ತು ರೈತರ ಹೋರಾಟ ಏನಿದೆ ಅನ್ನೋದನ್ನ ಇವತ್ತು ಮೈಸೂರಿನ ಜನತೆಗೆ, ರೈತರಿಗೆ, ಹಾಗೆ ಎಲ್ಲ ಪತ್ರಿಕಾ ಮಿತ್ರರಿಗೆ ತಿಳಿಸ್ಕೊಡ್ಬೇಕು ಅಂತ ಹೇಳ್ಬಿಟ್ಟು ಇವತ್ತು ಈ ಪತ್ರಿಕಾಗೋಷ್ಠಿನ ಕರೆದಿರುವಂಥದ್ದು.
ಜನಗಳು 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 ಕಾಣಬೇಕು ಅದೇ ರೀತಿ.
ಇವತ್ತು ಇದಕ್ಕೆ ಜನಾಂದೋಲನಗಳ ಮಹಾಮೈತ್ರಿ ರಾಜ್ಯ ಸಂಚಾಲಕರಾದ ಉಗ್ರ ನರಸಿಂಹೇಗೌಡರು ಹಾಗೆ ರೈತ ಮುಖಂಡರಾದ ಬೊಕ್ಕಳ್ಳಿ ನಂಜುಂಡಸ್ವಾಮಿ ಅವರು ನಮ್ಮ ಜೊತೆ ಇದ್ದಾರೆ. ಹಾಗಾಗಿ ಮೊದಲಿಗೆ ಉಗ್ರ ನರಸಿಂಹೇಗೌಡರು ಇದ್ರ ಬಗ್ಗೆ ಮಾತಾಡಬೇಕು ಅಂತ ಹೇಳಿ ನಾನು ಅವ್ರನ್ನ ಕೇಳ್ಕೊಳ್ತಾ ಇದ್ದೀನಿ.
ಈ ಕಡೆ ಮುಖ ಹಾಕೊಳ್ಳ
ಇಲ್ಲ, ಮಾತಾಡಿ ಮಾತಾಡಿ.
ಇದು ಸರಿನಾ? ಹಾಂ. ಕೆಂಪಿಸಿದ್ದನಹುಂಡಿ ಮತ್ತು ಅಡಕನಹಳ್ಳಿಯ ಪ್ರದೇಶದಲ್ಲಿ ಕೈಗಾರಿಕೆಗಳು ಅಭಿವೃದ್ಧಿಯಾಗಿ ತಮ್ಮ ಮಕ್ಕಳಿಗೆ ಉದ್ಯೋಗ ಸಿಗುತ್ತೆ, ಒಂದು ನೆಮ್ಮದಿಯ ಅಥವಾ ಸುರಕ್ಷತೆಯ ಬದುಕು ಸಿಗುತ್ತೆ ಅಂತ ನಿರೀಕ್ಷೆ ಇಟ್ಕೊಂಡು ಭೂಮಿ ಕೊಟ್ಟಿರುವಂಥ ಎಲ್ಲ ರೈತ ಕುಟುಂಬದ ರೈತ ಬಂಧುಗಳೇ, ಮಾಧ್ಯಮಗಳ ಮಿತ್ರರೇ, ಇದು ಎರಡು ರಾತ್ರಿಗಳನ್ನು ಇಲ್ಲಿ ಕೈಗಾರಿಕೆ ಮತ್ತು ವಾಣಿಜ್ಯ ಇಲಾಖೆ ಜಾಯಿಂಟ್ ಡೈರೆಕ್ಟರ್ ಆಫೀಸ್ ಆವರಣದಲ್ಲಿ ಬಾಗಿಲಿನ ಮುಂದೆ ಎರಡು ರಾತ್ರಿಗಳನ್ನು ಈ ರೈತ ಕುಟುಂಬಗಳ ಮಹಿಳೆಯರು ಮತ್ತು ರೈತರು ಮತ್ತು ಉದ್ಯೋಗಾಕಾಂಕ್ಷಿ ರೈತ ಮಕ್ಕಳು ಎರಡು ರಾತ್ರಿಗಳ ಪ್ರತಿಭಟನೆಯನ್ನ ಕಳೆದಿದ್ದಾರೆ.
ಮೂರು ಹಗಲು.
ಎರಡು ಎರಡು ರಾತ್ರಿ ಮೂರನೇ ಹಗಲಲ್ಲಿ ಇದ್ದೇವೆ.
ಒಂದು ಈ ಸಂದರ್ಭದಲ್ಲಿ ನೋಡಿ, ನಾವು ನಿಮ್ಗಳಿಗೆ ಗಮನಕ್ಕೆ ತರೋದು ಏನು ಅಂದ್ರೆ, ಈ ರೈತ ಕುಟುಂಬಗಳು ಈ ಕೈಗಾರಿಕೆಗಳಿಗೆ ಭೂಮಿ ಕೊಟ್ಟು ಹದಿನೈದು ವರ್ಷಗಳು ಕಳೆದು ಹೋಗಿದ್ದಾವೆ. ಅಂದ್ರೆ ಈ ರೈತ ಕುಟುಂಬಗಳು ಭೂಮಿ ಕೊಟ್ಟಾಗ ಯಾವ್ದಾದ್ರು ಮಕ್ಕಳು ಹದಿನೈದು ವರ್ಷದವ್ರು ಇದ್ರೆ ಅವ್ರು ಇವತ್ತು ಮೂವತ್ತು ವರ್ಷದವರಾಗಿದ್ದಾರೆ, ಅವ್ರು ಇಪ್ಪತ್ತು ವರ್ಷದವ್ರು ಇದ್ರೆ ಮೂವತ್ತೈದು ವರ್ಷದವರಾಗಿದ್ದಾರೆ. ಹೀಗೆ ಅವರ ದುಡಿಯುವ ವಯಸ್ಸು ಕೂಡ ಮೀರ್ತಾ ಇದೆ. ಆಮೇಲೆ ಆ ಕುಟುಂಬಗಳು ಭೂಮಿನ ಕಳ್ಕೊಂಡು ಯಾವುದೇ ಕೃಷಿ ಆದಾಯಗಳಿಲ್ಲದೇನೆ ಹದಿನೈದು ವರ್ಷಗಳನ್ನ ಕಳೆದಿದ್ದಾರೆ. ಇದು ಸರ್ಕಾರದ ಜಿಲ್ಲಾಡಳಿತವನ್ನ, ಅಂದ್ರೆ ಜಿಲ್ಲಾಧಿಕಾರಿ, ಕೈಗಾರಿಕೆ ಮತ್ತು ವಾಣಿಜ್ಯ ಇಲಾಖೆಯ ಅಧಿಕಾರಿಗಳು ಮತ್ತೆ ಕೆ I A D B ಯಾವ ಭೂಮಿಯನ್ನು ಕೈಗಾರಿಕೆಗಳಿಗೆ ರೈತರಿಂದ ವಶಪಡಿಸಿಕೊಂಡು ಬಹಳ ಸಮರ್ಪಕವಾದ ಪರಿಹಾರ ಕೊಡದೆ ಅಲ್ಲಿಯೂ ಕೂಡ ರೈತರಿಗೆ ವಂಚಿಸಿರುವಂತಹ ಕೆ I D B ಅಧಿಕಾರಿಗಳು, ಇವರು ಎಲ್ಲರೂ ಕೂಡ ಇದಕ್ಕೆ ಕಾರಣರಾಗಿದ್ದಾರೆ. ಯಾಕೆ ಅಂದ್ರೆ ಉದ್ಯೋಗ ಕೊಡಿಸೋದ್ರಲ್ಲಿ ಇವರು ತುಂಬಾ ವಿಳಂಬ ಮಾಡ್ತಾ ಇದ್ದಾರೆ. ಉದ್ಯೋಗ ಕೊಡೋದಕ್ಕೆ ಮೀನಾಮೇಷ ಎಣಿಸ್ತಾ ಇರುವಂತಹ ಬಾ ಇಲ್ಲದೆ ಇರುವಂತಹ ಕಾರಣಗಳನ್ನ ಮುಂದೂಡ್ತಾ ಇರುವಂತಹ ಮುಂದೂಡ್ತಾ ಇರುವಂತಹ ಮುಂದೊಡ್ತಾ ಇರುವಂತಹ ಕೈಗಾರಿಕೆಗಳ ಮೇಲೆ ಸೂಕ್ತವಾದ ಕಾನೂನು ಕ್ರಮಗಳನ್ನ ತಗೊಳ್ಳೋದಕ್ಕೆ ಬದಲಾಗಿ ರೈತರುಗಳಿಗೆ ಹತ್ತು ಹದಿನೈದು ವರ್ಷಗಳಿಂದ ಒಂದೊಂದು ಅವಧಿನ ಹೇಳ್ತಾ ಬರ್ತಿದ್ದಾರೆ. ಇದು ಅಧಿಕಾರಶಾಹಿಯ ಮನಸ್ಥಿತಿ ಎಷ್ಟು ಜಡ್ಡುಗಟ್ಟು ಹೋಗಿದೆ, ಎಮ್ಮೆ ಚರ್ಮದ ತರ ಆಗೋಗಿದೆ ಅನ್ನೋದಕ್ಕೆ ಒಂದು ಬಹಳ ಮುಖ್ಯವಾದ ಉದಾಹರಣೆ. ಇನ್ನೊಂದು, ಈಗಾಗಲೇ ಹೊಸ ಕಾಂಗ್ರೆಸ್ ಸರ್ಕಾರ ಬಂದು ಒಂದೂವರೆ ವರ್ಷ ಕಳೆದೋಗಿದೆ. ಈ ಜಿಲ್ಲೆ ಇದು ಮುಖ್ಯಮಂತ್ರಿಗಳ ತವರು ಜಿಲ್ಲೆ. ಮುಖ್ಯಮಂತ್ರಿಗಳ ತವರು ಜಿಲ್ಲೆಯಲ್ಲಿಯೇ ಅಧಿಕಾರಶಾಹಿ ಇಷ್ಟು ನಿರ್ಲಕ್ಷ್ಯ ಧೋರಣೆ, ವಿಳಂಬ ಧೋರಣೆ ತೋರಿಸುತ್ತೆ ಅಂತ ಹೇಳಿದ್ರೆ, ಇಡೀ ರಾಜ್ಯದಲ್ಲಿ ಬೇರೆ ಬೇರೆ ಜಿಲ್ಲೆಗಳಲ್ಲಿ ಯಾವ ಮಟ್ಟಕ್ಕೆ ಆಡಳಿತ ನಡೆಸ್ತಾ ಇದೆ ಈಗಿನ ಸರ್ಕಾರ ಅನ್ನೋದನ್ನ ನಾವು ಪ್ರಶ್ನೆ ಮಾಡ್ಬೇಕಾಗುತ್ತೆ. ಮತ್ತೆ ನಂಜನಗೂಡಿನ ಪೊಲೀಸ್ನವರು, ಇದು ಇದೊಂದು ಬಹಳ ಪ್ರಮುಖವಾಗಿ ಉದ್ಯೋಗ ಕೊಡೋದು, ಉದ್ಯೋಗ ತಗೊಳ್ಳೋದ್ರ ಹೋರಾಟ ಆಗಿರೋದ್ರಿಂದ ಇದು ಯಾವುದೇ ಕ್ರಿಮಿನಲ್ ಅಪರಾಧ ಪ್ರಕರಣಗಳಲ್ಲ. ಯಾವ ಕೈಗಾರಿಕೆಗಳು ರೈತರ ಮಕ್ಕಳಿಗೆ ಉದ್ಯೋಗ ಕೊಡಿ ಅಂತ ಕೆ I D B ಮತ್ತು ವಾಣಿಜ್ಯ ಮತ್ತು ಕೈಗಾರಿಕೆ ಮತ್ತು ವಾಣಿಜ್ಯ ಅಧಿಕಾರಿಗಳು ಪತ್ರ ಕೊಟ್ಟು ಯಾವ ಕೈಗಾರಿಕೆಗಳ ಬಾಗಿಲುಗಳಿಗೆ ರೈತರ ಮಕ್ಕಳು ಹೋದಾಗ ಅವರು ನಿರಾಕರಿಸ್ತಾ ಇದ್ದಾರೋ ಅಂತ ಕೈಗಾರಿಕೆಗಳ ಮುಂದೆ ಪ್ರತಿಭಟನೆ ಮಾಡೋದಕ್ಕೂ ಕೂಡ ಪೊಲೀಸರು, ನಂಜನಗೂಡು ಪೊಲೀಸರು ಕಳೆದ ಮೂರು ವರ್ಷಗಳಿಂದ ಸತತವಾಗಿ ಅನಗತ್ಯವಾಗಿ ತೊಂದರೆ ಕೊಡ್ತಾ ಇರೋದು. ಅವ್ರಗಳ ಮೇಲೆ ಮ್ಯಾನೇಜ್ಮೆಂಟ್ಗಳು ಕೇಸ್ ಕೊಟ್ಟಾಗ ಕೇಸ್ ತಗೊಂಡು ರೈತರ ಮಕ್ಕಳಿಗೆ ಕಿರುಕುಳ ಕಿರುಕುಳ ಕೊಡ್ತಾ ಇರೋದು ನಡೀತಾ ಇದೆ. ಇದನ್ನ ಮೈಸೂರು ಜಿಲ್ಲೆಯ ಪೊಲೀಸ್ ಆಯುಕ್ತ, police superintendent of police S P ಅವರು ಸರಿಯಾಗಿ ಗಮನಕ್ಕೆ ತಗೋಬೇಕು. ಇನ್ನು ಮುಂದೆ ಇಂತಹ ಯಾವುದೇ ಪ್ರಕರಣಗಳನ್ನ ರೈತರ ಮಕ್ಕಳ ವಿರುದ್ಧ ದಾಖಲಿಸ್ಕೊಂಡವ್ರಿಗೆ ಕಿರುಕುಳ ಕೊಡೋದು ಮುಂದುವರೆದ್ರೆ ನಾವು ಎಸ್ ಪಿ ಆಫೀಸ್ ಹತ್ರನೇ ಬಂದು ಪ್ರತಿಭಟನೆ ಮಾಡ್ತೇವೆ. ಎಸ್ ಪಿ ಅವರು ಕೆಲಸ ಕೊಡ್ಸೋದುವರೆಗೂ ಎಸ್ ಪಿ ಆಫೀಸ್ ಬಾಗಿಲು ಬಿಟ್ಟು ಹೋಗೋದಿಲ್ಲ. ಇದು ಒಂದು. ಇನ್ನು ಇದನ್ನ ಮುಖ್ಯಮಂತ್ರಿಗಳ ಗಮನಕ್ಕೆ ಮತ್ತು ಜಿಲ್ಲಾ ಉಸ್ತುವಾರಿಗಳ ಗಮನಕ್ಕೆ ತರದೇ ಇರುವಂತಹ ಅಧಿಕಾರಶಾಹಿಯ ವೈಫಲ್ಯ ಇದೆಯಲ್ಲ, ಇದನ್ನ ನಾವು ಬಹಳ ಬಹಳ ಅತ್ಯಂತ ಕಠಿಣ ಶಬ್ದಗಳಲ್ಲಿ ಖಂಡಿಸ್ತೇವೆ. ಈ ವಿಳಂಬ ಮತ್ತು ವೈಫಲ್ಯಕ್ಕೆ ಜಿಲ್ಲಾಡಳಿತಗಳು ಕಾರಣ ಆಗಿ ರೈತರ ಕುಟುಂಬಗಳಲ್ಲಿ ಉಂಟಾಗುವಂತಹ ಕ್ಷೋಭೆಗೆ, ಅನಗತ್ಯವಾದ ತೊಂದರೆಗಳಿಗೆ ಅವರು ಕಾರಣ ಆಗಿದ್ದಾರೆ. ಇಲ್ಲಿ ಬಂದಿರುವ ರೈತ ಕುಟುಂಬಗಳಲ್ಲಿ ಒಬ್ಬೊಬ್ಬರ ಒಂದೊಂದು ಕುಟುಂಬದ ಕಥೆಯು ಕೂಡ ಒಂದೊಂದು ಹೃದಯ ವಿದ್ರಾವಕವಾಗಿದೆ. ಐದು ಒಂದೂವರೆ ಎಕರೆ ಭೂಮಿನ ಐದು ಭಾಗ ಮಾಡಿ ಹೆಣ್ಮಕ್ಳಿಗೆ ಗಂಡು ಮಕ್ಕಳಿಗೆಲ್ಲ ಹಂಚ್ಕೊಂಡು ತಮ್ಮ ಪಾಲನ್ನು ತಗೊಂಡು ತಮ್ಮ ಹೆಂಡತಿಯ ಮಕ್ಕಳ ಆರೋಗ್ಯಕ್ಕೆ ಖರ್ಚು ಮಾಡ್ತಾ ಇರುವಂತ ಕುಟುಂಬಗಳು ಕೂಡ ಇದ್ದಾವೆ. ಒಬ್ಬ ಒಂದೊಂದು ಕುಟುಂಬದ ಕಥೆಯು ಕೂಡ ಬಹಳ ಕರುಣಾಜನಕವಾಗಿದೆ. ಇವ್ರು ಯಾರು ಕರುಣಾಜನಕ ಸ್ಥಿತಿ ನೋಡಿ ನಮ್ಮ ಮೇಲೆ ಕರುಣೆ ತೋರಿಸ್ಬೇಕಾಗಿಲ್ಲ. ಈ ಯಾವುದೇ ಇಲಾಖೆ ಅಧಿಕಾರಿಗಳು ಕೂಡ ನಮಗೆ ನ್ಯಾಯಬದ್ಧವಾಗಿ ನಮ್ಮ ಸಂವಿಧಾನದ ಹಕ್ಕು, ನಮ್ಮ ಭೂಮಿ ಕೊಟ್ಟ ಮೇಲೆ ಕೈಗಾರಿಕೆಗಳಲ್ಲಿ ಉದ್ಯೋಗ ಕೊಡಬೇಕು. ಅದನ್ನ ಸರಿಯಾಗಿ ಕೊಡ್ಸಕ್ಕಾಗದೇ ಇರುವಂತ ಜಿಲ್ಲಾಧಿಕಾರಿ, ಜಿಲ್ಲಾ ಕೈಗಾರಿಕೆ ಮತ್ತು ವಾಣಿಜ್ಯ ಅಧಿಕಾರಿ, ಕೆ ಎ ಡಿ ಬಿ ಅಧಿಕಾರಿಗಳನ್ನ ಹೊಣೆ ಮಾಡಿ ಅವ್ರ ಮೇಲೆ ಶಿಸ್ತು ಕ್ರಮ ತಗೊಳ್ಬೇಕು. ಇಲ್ಲ ಕಾರ್ಖಾನೆಗಳ ಮೇಲೆ ಶಿಸ್ತು ಕ್ರಮ ತಗೊಳ್ಳದೇ ಇರುವಂತಹ ಅಧಿಕಾರಶಾಹಿ ಜಿಲ್ಲಾಡಳಿತಗಳ ಮೇಲೆ ಶಿಸ್ತು ಕ್ರಮ ತಗೊಂಡು ಜಿಲ್ಲಾ ಉಸ್ತುವಾರಿ ಮಂತ್ರಿ ಮತ್ತು ಮುಖ್ಯಮಂತ್ರಿಗಳು ಕೂಡಲೇ ಈ ಕುಟುಂಬಗಳಿಗೆ ನ್ಯಾಯ ಒದಗಿಸ್ಕೊಡ್ಬೇಕು ಅಂತ ನಾವು ಈ ಮೂಲಕ ಆಗ್ರಹಿಸ್ತೇವೆ. ತಪ್ಪಿದರೆ ಮುಖ್ಯಮಂತ್ರಿಗಳ ಇಲ್ಲಿ ಮೈಸೂರಿಗೆ ಬಂದಾಗ ಮುಖ್ಯಮಂತ್ರಿಗಳನ್ನು ಅಡ್ಡ ಹಾಕ್ತೇವೆ. ಇದು ರೈತರು ಮಾಡಿರುವ ನಿರ್ಧಾರ. ಮತ್ತು ಜಿಲ್ಲಾಧಿಕಾರಿ, ಜಿಲ್ಲಾ ಎಸ್ ಪಿ ಅವರ ಕಚೇರಿಗಳ ಮುಂದೆ ಕೂಡ ಅವರ ಅವರ ಕೆಲಸಕ್ಕೇನೆ ಅಡ್ಡಿಪಡಿಸುವಂತ ಕೆಲಸ.